ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಇದಾಗಿ ಹೇಳಿ.
ಸೆಂಟ್ರಿಗೆ ಇಲ್ಲಿಗೆ ಬನ್ನಿ, ಇತ್ಲಕ್ಕೆ ಬಂದ್ಬಿಡಿ.
ಮಧ್ಯಕ್ಕೆ ಬನ್ನಿ, ಹೇಳ.
ಇತ್ಲ ಇತ್ಲ ಬಂದ್ಬಿಡಿ, ನೀವು ಮಧ್ಯಕ್ಕೆ ಬನ್ನಿ.
ಮಧ್ಯಕ್ಕೆ ಬನ್ನಿ.
ಹಿಂಗೆ ಬರ್ಲಿ. ಹಾಂ, ಹೀಗೆ
ಅಣ್ಣ, ಇದು
ನಿಮಿಷ ನಿಮಿಷ.
ಒಂದು ನಿಮಿಷ. ನಿಮ್ಮ ಹೆಸ್ರು ಹೇಳ್ಬಿಟ್ಟು ಹೇಳಿ.
ಒಳಗೆ ಬನ್ನಿ ಅಣ್ಣ, ಬನ್ನಿ ಅಣ್ಣ.
ಆ ಜತ್ರಬಾಳಿಲಿ ನಾವು ಗಲಾಟೆ ಮಾಡಿದ್ದೀವಿ ಅಂತ ಹೇಳಿ ನಮ್ಮ ಮೇಲೆ ಸುಳ್ಳು ಆಪಾದನೆ ಮಾಡಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು. ಆ ಕಂಪ್ಲೇಂಟು ಕೊಟ್ಟಾಗ ನಮ್ಮ ಮೇಲೆ, ನಮ್ಮದು 6 ಜನದ ಮೇಲೆ, ದಶರಥ್ ಕುಮಾರು, ಶಿವಕುಮಾರು ಮತ್ತು ವಸಂತ್ ಕುಮಾರು, ಯೋಗಾನಂದ್ ಇವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು.
ಸರ್ಕಾರಿ ನೌಕರ ಅಂತ.
ಏನಂತ, ಈ ಸರ್ಕಾರಿ ನೌಕರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಕೊಟ್ಟಾಗ
ಸುಳ್ಳು ಸುಳ್ಳು.
ಯಾರು ಕಂಪ್ಲೇಂಟ್ ಕೊಟ್ಟಿದ್ದು?
ನಮ್ಮ ಇದು ಗಿಡ್ಡೇಗೌಡರು, CEO ಆದಂಥ, ಕೋಪರೇಟಿವ್ ಸೊಸೈಟಿಯ CEO ಆದಂಥ ಗಿಡ್ಡೇಗೌಡರು ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ.
ಹ್ಞೂ.
ಆ ಕಂಪ್ಲೇಂಟು ಸುಳ್ಳಾಗಿರುತ್ತೆ. ಅದನ್ನು ಆದರೂ ಅವರು ಒಂದು FIR ಮಾಡಿ ನಮ್ಮನ್ನು ಜೈಲಿಗೆ ಕಳಿಸಿರ್ತಾರೆ. ಅದನ್ನ ನಾವು ಅಪೀಲ್ ಹೋಗಿ ಏನು ಮಾನವ ಹಕ್ಕು ಆಯೋಗದಿಂದ ಸಿದ್ಧಲಿಂಗೇಗೌಡರು ನೇತೃತ್ವದಲ್ಲಿ ಹೋಗಿದಾಗ ಇದು ಸುಳ್ಳಾಗಿರುತ್ತೆ.
ಸಿದ್ಧಲಿಂಗೇಗೌಡ.
ಅದು ಸುಳ್ಳಾಗಿದ್ದು ಅವ್ರ ಪೊಲೀಸ್ನವ್ರಿಗೆ ತಲಾ ಒಬ್ಬೊಬ್ರಿಗೆ 10,000 ದಂಡ ವಿಧಿಸಿರ್ತಾರೆ. ಇದು ಏನಂತಂದರೆ, ನೆಕ್ಸ್ಟು ಮಾಡುವಾಗ ಬೇರೆ ಅಮಾಯಕರನ್ನ ಈ ಥರ ವೆಂಕಟೇಶ್ ಅಂತ ಹೇಳಿ, ಇನ್ನು ಮಾನವ ಹಕ್ಕು ಆಯೋಗ ಏನಿದೆ ಅದಕ್ಕೆ ನಾವು ಅಪೀಲ್ ಹೋಗಿದ್ವಿ.
ಏನಕ್ಕೆ ಹೋಗಿದ್ರಿ?
ಏನಂತ ಅಂದರೆ, ನಮಗೆ ಕೈಕೋಳ ಹಾಕಿದರು. ಒಂದು ಕಂಪ್ಲೇಂಟ್ ಮಾಡಿ ಸುಮ್ಮನೆ ಕೈಕೋಳ ಹಾಕಿ ನಮ್ಮನ್ನ ಮಾನವ ಹಕ್ಕು ಉಲ್ಲಂಘನೆ ಮಾಡಿದ್ರು. ಸೊ ಹಾಗಾಗಿ ನಾವು ಮಾನವ ಹಕ್ಕು ಆಯೋಗ ಹೋದಾಗ ಇದರ ಪರವಾಗಿ ನಮ್ಮ ಸಿದ್ಧಲಿಂಗೇಗೌಡರು ಹೋರಾಟ ಮಾಡಿ ಇದನ್ನು ಮತ್ತೆ ಯಾರಿಗೂ ಈ ಥರ ಆಗಬಾರ್ದು ಅಂತ ಹೇಳಿ, ಏನಂದರೆ ಸುಳ್ಳು ಕೇಸ್ಗಳು ಹಾಕೊಂಡು ಈ ಥರ ಕೈಕೋಳ ಹಾಕೊಂಡು ಹೋಗಬಾರ್ದು ಅಂತ ಹೇಳಿ, ಮಾನವ ಹಕ್ಕು ಉಲ್ಲಂಘನೆ ಆಗಿದೆ ಅಂತ ಹೇಳಿ ನಾವು ಆಯೋಗಕ್ಕೆ ಹೋದಾಗ ಇವರಿಗೆ ಯಾರು ಈ ಶಿವಲಿಂಗಪ್ಪ ಅವ್ರಿಗೆ ಏನು ಕಂಪ್ಲೇಂಟ್ ಮಾಡಿ SI ಆಗಿದ್ರು ಶಿವಲಿಂಗಪ್ಪ ಅವ್ರಿಗೆ 10,000 ದಂಡ ಹಾಕಿರ್ತಾರೆ.
ಅಮಾಯಕರಿಗೆ.
ಶಿವಕುಮಾರ್ ಅಂತ ಮಾತಾಡ್ತಾ ಇರೋದು. ಮಾನವ ಹಕ್ಕು ಆಯೋಗದಿಂದ ಶ್ರೀ ಶ್ರೀ ಸಿದ್ಧಲಿಂಗೇಗೌಡರು ಮಾವಿನಕೆರೆಯವರು ನಮಗೆ ಸುಮ್ಮನೆ ಕೇಸ್ ಹಾಕ್ಬಿಟ್ಟು ಏನು ತಪ್ಪು ಮಾಡ್ದಲೇ ರೈತರುಗಳಿಗೆಲ್ಲ ಇಲ್ಲಿ ಹ್ಯಾಂಡ್ ಕಪ್ ಹಾಕಿರ್ತಾರೆ. ಹ್ಯಾಂಡ್ ಕಪ್ ಹಾಕ್ಬಿಟ್ಟು Turuvekere ಮೆರವಣಿಗೆ ಮಾಡಿರ್ತಾರೆ. ಅದರಿಂದ ಮಾನವ ಹಕ್ಕು ಉಲ್ಲಂಘನೆ ಆಗಿದೆ ಅಂತ ಹೇಳ್ಬಿಟ್ಟು 10,000 ರೂಪಾಯಿ 6-5 ಜನಕ್ಕೆ ದಂಡ ಹಾಕಿರ್ತಾರೆ ಶಿವಲಿಂಗಪ್ಪ ಅವರು.